ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಕರ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಆಗಸ್ಟ್ 22, 23 ಮತ್ತು 24, 25, 26 ದಿನಗಳ ನಂತರ ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ, ನಿಮ್ಮ ಜೀವನದ ಮೇಲೆ ಯಾವೆಲ್ಲ ರೀತಿಯ ಪರಿಣಾಮವನ್ನು ಈ ಅಮಾವಾಸ್ಯೆಯಿಂದ ಪಡೆದುಕೊಳ್ಳುತ್ತೀರಾ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಕಠಿಣ ಪರಿಶ್ರಮ, ಶಿಸ್ತು ಮತ್ತು ತಾಳ್ಮೆಗೆ ಸಮಾನಾರ್ಥಕ ಪದವಾದಂತಹ ಈ ಒಂದು ಮಕರ ರಾಶಿಯವರು ಕಳೆದ 7.5 ವರ್ಷಗಳಿಂದ ಸುದೀರ್ಘವಾದ ಅಗ್ನಿ ಪರೀಕ್ಷೆಯಿಂದ ಬದುಕುಳಿದು ಈಗಷ್ಟೇ ಸುಧಾರಿಸಿಕೊಳ್ಳುತ್ತಿರುವಂತಹ ಶಕ್ತಿಯುತವಾದಂತಹ ಮಕರ ರಾಶಿಯವರೇ, ನಿಮಗೆ ಅಭಿನಂದನೆಗಳು. ನೀವು ಅನುಭವಿಸಿದ ಕಷ್ಟಗಳು, ಅನುಭವಿಸಿದ ಅವಮಾನಗಳು, ಸುರಿಸಿದ ಕಣ್ಣೀರು ನಿಮ್ಮನ್ನು ಉಕ್ಕಿನ ಮನುಷ್ಯನನ್ನಾಗಿ ಮಾಡಿದೆ. ಈಗ ನಿಮ್ಮ ಜೀವನವು ಹೊಸ ತಿರುವು ಪಡೆದುಕೊಳ್ಳುತ್ತದೆ. ಈ ಒಂದು ಸಂದರ್ಭದಲ್ಲಿ ಮುಂದಿನ 5 ದಿನಗಳವರೆಗೂ ಕೂಡ ನಿಮ್ಮ ಜೀವನ ಒಂದು ವಿಶೇಷವಾದ ತಿರುವಿನಿಂದ ಕೂಡಿರುತ್ತದೆ. ಆಗಸ್ಟ್ 22, 23, 24, 25, 26 ದಿನಗಳ ನಂತರ ಗ್ರಹಗಳ ಚಲನೆಯು ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತದೆ ಎಂದು ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಮಕರ ರಾಶಿಯವರಿಗೆ ಧೈರ್ಯ ನೀಡುವಂತಹ ಮಾರ್ಗದರ್ಶಿಯಾಗಿ ನಾನು ನಿಮಗೆ ಎಲ್ಲವನ್ನ ವಿವರಿಸುತ್ತಾ ಹೋಗುತ್ತೇನೆ. ಅದು ಜಾತಕದಂತೆ ಅಲ್ಲ, ಆದರೆ ನಿಮ್ಮೊಂದಿಗೆ ನಾನು ನೇರವಾಗಿ ಮಾತನಾಡುತ್ತಿದ್ದೇನೆ ಅಂತ ಅಂದುಕೊಳ್ಳಿ. ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮಕರ ರಾಶಿಯವರೇ, ಜ್ಯೋತಿಷ್ಯ ಮಾತ್ರವಲ್ಲ, ನಿಮ್ಮ ಹೃದಯದ ಭಾರವನ್ನು ಮತ್ತಷ್ಟು ಇಳಿಸಿ ನಿಮ್ಮ ಭುಜದ ಮೇಲೆ ತಟ್ಟಿ ನೀವು ಒಂಟಿಯಾಗಿಲ್ಲ ಮತ್ತು ನಿಮ್ಮ ಕಷ್ಟಗಳಿಗೆ ಅರ್ಥವಿದೆ ಎಂದು ಹೇಳುವಂತಹ ಆಧ್ಯಾತ್ಮಿಕ ಸಂಭಾಷಣೆ ಇದಾಗಿರುತ್ತದೆ. ಸಾಮಾನ್ಯ ಸಂಭಾಷಣೆ ನಡೆಸುತ್ತಿಲ್ಲ. ದೀರ್ಘ ಕಠಿಣ ಯುದ್ಧದ ನಂತರ ವಿಜಯಶಾಲಿಯಾಗಿ ಹೊರಹೊಮ್ಮಿದ ಸೈನಿಕನೊಂದಿಗೆ ಮಾತನಾಡುತ್ತಿರುವಂತೆ ನೋಡೋಣ. ನಿಮ್ಮ ಜೀವನದಲ್ಲಿ ಒಂದು ಕರಾಳ ಅಧ್ಯಾಯ ಕೊನೆಗೊಂಡಿದೆ, ದೀರ್ಘ ಪರೀಕ್ಷೆಯ ಪ್ರಾರಂಭವಾಗಿದೆ. ಈ ಒಂದು ಸಂದರ್ಭ ಏಕೆಂದರೆ 7.5 ವರ್ಷಗಳಿಂದ ನಿಮ್ಮನ್ನು ಪೀಡಿಸುತ್ತಿರುವಂತಹ ಶನಿದೇವನ ಮಹಾಪರೀಕ್ಷೆಯು 2025 30ರ ಹೊತ್ತಿಗೆ ಮುಗಿಯುತ್ತದೆ. ಇದು ಸಂಪೂರ್ಣವಾಗಿ ಮುಗಿದಿದೆ ಮತ್ತು ನಿಮಗೆ ಶಕ್ತಿಯನ್ನು ತಂದುಕೊಡುತ್ತದೆ. ನಿಮ್ಮ ಹಿಮಾಲಯದ ಭಾರವು ನಿಮ್ಮ ಹೆಗಲ ಮೇಲಿಂದ ಎತ್ತಲ್ಪಟ್ಟಂತೆ, ಹೃದಯದಿಂದ ಒಂದು ದೊಡ್ಡ ಬಂಡೆಯನ್ನು ಇಳಿಸಿದಂತೆ ನಿಮಗೆ ಭಾಸವಾಗುತ್ತಿದೆ. ಈ ಒಂದು ಸಂದರ್ಭದಲ್ಲಿ ಎಷ್ಟು ಕಣ್ಣೀರು ಸುರಿಸಿದ್ದೀರಾ, ಎಷ್ಟು ನಿದ್ದೆ ಇಲ್ಲದ ರಾತ್ರಿಗಳನ್ನು ಕಳೆದಿದ್ದೀರಾ, ಈ ಕ್ಷಣಕ್ಕಾಗಿ ನೀವು ಎಷ್ಟು ಅವಮಾನಗಳನ್ನು ಸಹಿಸಿಕೊಂಡು ಮೌನವಾಗಿ ಎಲ್ಲವನ್ನ ನುಂಗಿಕೊಂಡು ಬದುಕಿದ್ದೀರಾ ಎಂದು ಎಲ್ಲರಿಗೂ ತಿಳಿದೇ ಇದೆ. ಕಳೆದ 7.5 ವರ್ಷಗಳು ಹಿಂತಿರುಗಿ ನೋಡೋಣದೆಂದರೆ ನಿಮಗೆ ಬಹಳಷ್ಟು ಕಷ್ಟ. ನಿಮ್ಮನ್ನು ನಾಶ ಮಾಡುವ ಸಮಯವಲ್ಲ, ಇದು ನಿಮ್ಮನ್ನು ಪುನರ್ವರ್ತಿಸುವಂತಹ ಸಮಯ. ವಜ್ರದಂತೆ ಕೆತ್ತಲು ಬರುವಂತಹ ಕಠಿಣ ಗುರುಕುಲ. ನಿಮ್ಮ ರಾಶಿ ಚಕ್ರದ ಅಧಿಪತಿ ಶನಿದೇವರು ನಿಮಗೆ ನೀಡಿದಂತಹ ಎಲ್ಲ ರೀತಿಯ ಕಟ್ಟುನಿಟ್ಟಿನ ಶಿಕ್ಷಕರಾಗಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಇವಾಗ ಜಯಶಾಲಿಯಾಗಿದ್ದೀರಾ. ಮೊದಲನೇ ಹಂತದಲ್ಲಿ ಶನಿ ನಿಮ್ಮ 12ನೇ ಮನೆಯಲ್ಲಿದ್ದರು. ಮನೆಯಲ್ಲಿ ಜೀವನದಲ್ಲಿ ವಿಶೇಷವಾದ ಅವ್ಯವಸ್ಥೆಯಾದ ತೊಂದರೆಗಳನ್ನು ಎದುರಿಸಿದ್ದೀರಾ. ಈಗ ಎಲ್ಲವನ್ನ ಮುಕ್ತಿ ಪಡೆದುಕೊಳ್ಳುವಂತಹ ಸಂದರ್ಭ ಇದಾಗಿದ್ದು, ಈ ರಾಶಿ ಚಕ್ರ ಚಿಹ್ನೆಯಲ್ಲಿರುವಂತಹ ಜನರಿಗೆ ಈ ಒಂದು ವಿಶೇಷವಾದ ಅಮಾವಾಸ್ಯೆಯಿಂದ ಎಲ್ಲವೂ ಕೂಡ ವಿಶೇಷವಾಗಿ ನಿಮಗೆ ದೊರೆಯುತ್ತಾ ಹೋಗುತ್ತೆ.
ಹತಾಶೆಯಿಂದ ದೂರವಾಗ್ತೀರಾ. ಜೀವನದಲ್ಲಿ ಬರುವಂತಹ ನಕಾರಾತ್ಮಕ ಆಲೋಚನೆಗಳು ದೂರವಾಗಿ ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ಸಂದರ್ಭ ಇದಾಗಿದೆ. ನಿಮ್ಮ ಜೀವನದಲ್ಲಿ ನೀವು ಎದುರಿಸಿರುವಂತಹ ದೊಡ್ಡ ದೊಡ್ಡ ಆಂತರಿಕ ಹೋರಾಟ ಎಲ್ಲವೂ ಕೂಡ ಭಗವಂತನಿಗೆ ಮುಟ್ಟಿದೆ ಎಂದು ತಿಳಿದುಕೊಳ್ಳಿ. ಈ ಒಂದು ಸಂದರ್ಭದಲ್ಲಿ ಶನಿಯ ಸಂಪೂರ್ಣವಾದ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ದೊರೆಯುತ್ತಿರುವುದರಿಂದ ಈ ಒಂದು ಆಗಸ್ಟ್ ತಿಂಗಳು 5 ದಿನಗಳಲ್ಲಿ ನಿಮ್ಮ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತದೆ. ಎಲ್ಲ ರೀತಿಯ ಕಷ್ಟಗಳು, ಕಷ್ಟದ ಪರಿಸ್ಥಿತಿಗಳು ಬದಲಾಗಿ ಮುಕ್ತಿಯನ್ನು ಪಡೆದುಕೊಂಡು ವಿಶೇಷವಾಗಿ ಲಾಭದ ಕಡೆಗೆ ತಿರುಗಿ ನೋಡುವಂತಹ ಸಮಯವಾಗಿದೆ. ನೀವು ಪಟ್ಟಂತಹ ಪರಿಶ್ರಮ, ಕಠಿಣ ಒಂದು ನಿರ್ಧಾರಗಳಿಂದ ನಿಮ್ಮ ಜೀವನ ಅತ್ಯುತ್ತಮವಾದ ಯೋಗವನ್ನು ಪಡೆದುಕೊಳ್ಳುತ್ತದೆ. ಈ ಸಂದರ್ಭದಲ್ಲಿ ನಿಮಗೆ ಅಲೆಗಳಿಂದ ಮುಕ್ತರಾಗಿ ಶಾಂತಿಯ ಒಂದು ವಾತಾವರಣದ ಸಮುದ್ರದಂತೆ ಪರಿವರ್ತನೆಯಾಗುತ್ತೀರಾ. ನಿಮ್ಮ ಜೀವನ ವಿಶೇಷವಾಗಿರುತ್ತದೆ. ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಎಲ್ಲ ರೀತಿಯ ಕಷ್ಟಗಳು, ಕಣ್ಣೀರುಗಳು ದೂರವಾಗಿ ಅವಮಾನಗಳಿಂದ ಮುಕ್ತಿಯನ್ನು ಪಡೆದುಕೊಂಡು ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ಕಾಲ ಇದಾಗಿದೆ. ಈ ರಾಶಿಯವರು ಶಕ್ತಿಶಾಲಿಯಾಗಿದ್ದಾರೆ ಮತ್ತು ಅದ್ಭುತವಾದ ರಾಜಯೋಗವನ್ನು ಪಡೆದುಕೊಳ್ಳುತ್ತಿದ್ದಾರೆ. ನಿಮ್ಮ ಸೃಜನಶೀಲತೆಯ ಅಲೆಗಳಲ್ಲಿ ಹರಿಯುವಂತೆ ಮಾಡುತ್ತದೆ. ಇದರಿಂದಾಗಿ ನಿಮಗೆ ಗೌರವ, ಸ್ಥಾನಮಾನ ವಿಶೇಷವಾಗಿ ಅದ್ಭುತವಾಗಿ ಹೆಚ್ಚಾಗುತ್ತಾ ಹೋಗುತ್ತದೆ. ಕಷ್ಟಕರವಾದ ವಿಷಯಗಳನ್ನು ಸಹ ಅರ್ಥ ಮಾಡಿಕೊಳ್ಳಲು ಮತ್ತು ಪರೀಕ್ಷೆಗಳಲ್ಲಿ ಅತ್ಯುತ್ತಮ ಫಲಿತಾಂಶವನ್ನು ಸಾಧಿಸಲು ಈ ಸಂದರ್ಭದಲ್ಲಿ ಸಾಧ್ಯವಾಗುತ್ತೆ. ಉನ್ನತ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವಂಥವರಿಗೆ ಒಳ್ಳೆಯ ಸಿಹಿ ಸುದ್ದಿ ಕೇಳಿಬರುತ್ತೆ. ಪ್ರೇಮಿಗಳಿಗೆ ಇದು ಉತ್ತಮವಾದ ದಿನವಾಗಿರುವುದರಿಂದ ಈ ಒಂದು 5 ದಿನಗಳಲ್ಲಿ ನೀವು ಬಹಳ ಸಿಹಿ ಸುದ್ದಿಯನ್ನು ಪಡೆದುಕೊಳ್ತೀರಾ. ನಿಮ್ಮ ನಡುವೆ ಇದ್ದಂತಹ ತಪ್ಪು ತಿಳುವಳಿಕೆಗಳು ದೂರವಾಗುತ್ತೆ. ಗಂಡ ಹೆಂಡತಿಯ ನಡುವೆ ಪ್ರೀತಿ ಬಾಂಧವ್ಯ ಹೆಚ್ಚಾಗ್ತಾ ಹೋಗುತ್ತೆ. ಹೊಸದಾಗಿ ಪ್ರೀತಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಅನುಕೂಲಕರವಾದ ಸಮಯ. ಇನ್ನು ಈ ಒಂದು ಸಮಯದಲ್ಲಿ ವಿವಾಹಿತರು ತಮ್ಮ ಮಕ್ಕಳೊಂದಿಗೆ ಒಳ್ಳೆಯ ಸಿಹಿ ಸುದ್ದಿಯನ್ನು ಕೇಳ್ತೀರಾ. ಅವರ ಬೆಳವಣಿಗೆ ಮತ್ತು ಸಾಧನೆಗಳು ನಿಮಗೆ ಸಂತೋಷವನ್ನು ತಂದುಕೊಡುತ್ತದೆ. ನಿಮ್ಮ ಮಗುವನ್ನು ನಿರೀಕ್ಷಿಸುತ್ತಿರುವವರೆಗೂ ಕೂಡ ಒಳ್ಳೆಯ ಸುದ್ದಿ ನಿಮಗೆ ಸಿಗ್ತಾ ಹೋಗುತ್ತೆ. ಉದ್ಯೋಗಿಗಳು ಮತ್ತು ಉದ್ಯಮಿಗಳು ತಮ್ಮ ಸೃಜನಶೀಲ ವಿಚಾರಗಳಿಂದ ಎಲ್ಲರನ್ನ ಮೆಚ್ಚಿಸುತ್ತೀರಾ. ಇದರಿಂದ ನೀವು ಅತ್ಯುತ್ತಮವಾದ ಕೆಲಸಗಾರ ಎಂಬ ಪಟ್ಟವನ್ನು ಕೂಡ ಪಡೆದುಕೊಳ್ತೀರಾ. ನೀವು ನಿಮ್ಮ ಕೆಲಸದಲ್ಲಿ ಹೊಸತನವನ್ನು ಪ್ರದರ್ಶಿಸುವಂತಹ ಸಮಯ ಇದಾಗಿದೆ. ನಿಮ್ಮ ಮೇಲಾಧಿಕಾರಿಗಳು ಮತ್ತು ಸಮಾಜದಿಂದ ಪ್ರಶಂಸೆಯನ್ನು ಪಡೆಯಬಹುದಾಗಿದೆ. ಮತ್ತೊಂದೆಡೆ ನೀವು ಸಹ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಚಂದ್ರ ಮತ್ತು ರಾಹು ನಿಮ್ಮ ಎರಡನೇ ಮನೆಯಲ್ಲಿ, ಅಂದರೆ ಹಣ ಮತ್ತು ಕುಟುಂಬದ ಮನೆಯಲ್ಲಿ ಸಂಯೋಗ ಮಾಡುತ್ತಿದ್ದಾರೆ. ಇದರಿಂದ ನಿಮ್ಮ ಮಾತುಗಳ ಮೇಲೆ ಸ್ವಲ್ಪ ಕಠಿಣವಾಗಬಹುದು. ಎಚ್ಚರಿಕೆಯನ್ನು ವಹಿಸಿಕೊಳ್ಳುವುದು ಉತ್ತಮ. ನೀವು ತಮಾಷೆಯಾಗಿ ಹೇಳುವಂತಹ ವಿಷಯಗಳು ಇತರರಿಗೆ ನೋವನ್ನು ಉಂಟು ಮಾಡುತ್ತದೆ. ಆದ್ದರಿಂದ ವಿಶೇಷವಾಗಿ ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಮಾತನಾಡುವಾಗ ತಾಳ್ಮೆ ಮತ್ತು ಪ್ರೀತಿಯಿಂದ ಇರಲು ಪ್ರಯತ್ನಿಸಿ. ಎಲ್ಲ ರೀತಿಯ ಖರ್ಚುಗಳು ದೂರವಾಗುತ್ತದೆ. ಅದೇ ರೀತಿ ಜಗಳಗಳು ಅಂತ್ಯವಾಗುತ್ತದೆ. ವಾದ ವಿವಾದಗಳು ದೂರವಾಗಲಿದ್ದು ನಿಮ್ಮ ವೃತ್ತಿಪರ ಜೀವನದಲ್ಲಿ ಅತ್ಯುತ್ತಮವಾದ ಯಶಸ್ಸನ್ನು ಪಡೆದುಕೊಳ್ಳಬಹುದು.
ರಾಹುವಿಂದಾಗಿ ನಿಮಗೆ ಕೆಲವೊಂದಿಷ್ಟು ಸಣ್ಣ ಪುಟ್ಟ ತೊಂದರೆಗಳು ಬರಬಹುದು. ಐಷಾರಾಮಿ ವಸ್ತುಗಳಿಗೆ ಖರ್ಚುಗಳು ಹೆಚ್ಚಾಗಬಹುದು. ಯಾವುದೇ ರೀತಿಯ ಆನ್ಲೈನ್ ಶಾಪಿಂಗ್ ಮಾಡುವಾಗ ಯೋಚನೆ ಮಾಡಿ ಮುಂದುವರಿಯಿರಿ. ಅಷ್ಟೇ ಅಲ್ಲದೆ ಹಣವನ್ನು ಕೊಡುವಾಗ ನಂಬಿಕಸ್ಥರಿಗೆ ಮಾತ್ರ ಹಣವನ್ನು ನೀಡಿ, ಇದರಿಂದ ನಿಮಗೆ ಒಳಿತಾಗುತ್ತದೆ. ನಿಮ್ಮ ಗುರು ಸೂರ್ಯ ನಿಮ್ಮ ಆರನೇ ಮನೆಯಲ್ಲಿ ಇರುವುದರಿಂದ ಸೂರ್ಯನಿಂದ ನಿಮಗೆ ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಶಕ್ತಿ ದೊರೆಯುತ್ತದೆ. ಆರೋಗ್ಯದ ವಿಚಾರದಲ್ಲಿ ಅತ್ಯುತ್ತಮವಾದ ಲಾಭವನ್ನು ಪಡೆದುಕೊಳ್ಳುತ್ತೀರಾ. ನಿಮ್ಮ ಪ್ರತಿಸ್ಪರ್ಧಿಗಳ ಮೇಲೆ ಜಯವನ್ನು ಸಾಧಿಸುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಎಲ್ಲ ರೀತಿಯ ಅಡೆತಡೆಗಳು ನಿವಾರಣೆಯಾಗಲಿದ್ದು, ನ್ಯಾಯಾಲಯದ ಪ್ರಕರಣಗಳಲ್ಲಿ ಅಥವಾ ವಿವಾದಗಳಲ್ಲಿ ನಿಮಗೆ ಅನುಕೂಲಕರವಾದ ಫಲಿತಾಂಶಗಳು ಸಿಗುತ್ತವೆ. ನಿಮ್ಮ ಕಾರ್ಯಕ್ಷಮತೆಯಿಂದಾಗಿ ನಿಮ್ಮ ವಿರೋಧಿಗಳನ್ನು ನೀವು ಮೌನಗೊಳಿಸುತ್ತೀರಾ. ಅಷ್ಟೇ ಅಲ್ಲದೆ ಇದಾಗಿಯೂ ಇದೇ ಸಮಯದಲ್ಲಿ ನೀವು ಸಹೋದ್ಯೋಗಿಗಳೊಂದಿಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರುವಂತಹ ಒಂದು ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ನೀವು ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ. ಹೊಸ ಸಾಲವನ್ನು ಮಾಡಲು ಹೋಗಬೇಡಿ ಮತ್ತು ಹೊಸದಾದ ಸಾಲವನ್ನು ಕೊಡಲು ಕೂಡ ಹೋಗಬೇಡಿ. ಈ ಸಮಯದಲ್ಲಿ ಹಣಕಾಸಿನ ವಿಚಾರದಲ್ಲಿ ಜಾಗೃತೆ ಉತ್ತಮ. ನಿಮ್ಮ ಮಂಗಳ ಮತ್ತು ಕೇತು ಎಂಟನೇ ಮನೆಯಲ್ಲಿದ್ದಾರೆ. ಇದರಿಂದಾಗಿ ಹಠಾತ್ತಾಗಿ ಘಟನೆಗಳು ನಡೆಯುತ್ತಾ ಹೋಗುತ್ತೆ. ಯಾವುದೇ ಒಂದು ತೊಂದರೆ ಬಂದರೂ ಕೂಡ ಎದುರಿಸುವಂತಹ ಶಕ್ತಿಯನ್ನು ಶನಿದೇವ ನಿಮಗೆ ನೀಡಿರುತ್ತಾರೆ. ಸಣ್ಣ ಪುಟ್ಟ ವ್ಯವಹಾರ ಉದ್ಯಮಗಳನ್ನು ಮಾಡುವಂತಹ ವ್ಯಕ್ತಿಗಳಿಗೂ ಕೂಡ ಈ ಸಂದರ್ಭ ಒಳಿತಾಗುತ್ತೆ. ಹೊಸ ಹೊಸ ಕೆಲಸಗಳನ್ನು ಪ್ರಾರಂಭಿಸಬಹುದು. ಅಷ್ಟೇ ಅಲ್ಲದೆ ಪ್ರಮುಖ ನಿರ್ಧಾರವನ್ನು ಈ ಸಂದರ್ಭದಲ್ಲಿ ತೆಗೆದುಕೊಳ್ಳೋದ್ರಿಂದ ನಿಮ್ಮ ನಿರ್ಧಾರಗಳು ಉತ್ತಮವಾಗಿರುತ್ತೆ ಮತ್ತು ಹೊಸ ಉದ್ಯೋಗವನ್ನು ಕೈಗೊಳ್ಳುವಂತಹ ಆಸೆ ಕನಸು ನೆರವೇರುತ್ತೆ. ನಿಮ್ಮ ಎಲ್ಲ ರೀತಿಯ ತೊಂದರೆಗಳು, ಉತ್ಸಾಹಗಳು ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ನೆರವೇರುವ ಸಾಧ್ಯತೆಗಳಿದ್ದು ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರುವಂತಹ ಅತ್ಯುತ್ತಮವಾದ ಸಮಯವಾಗಿದೆ. ನಿಮ್ಮ ಅಡೆತಡೆಗಳು, ಶತ್ರುಗಳ ಕಾಟ ಎಲ್ಲವೂ ಕೂಡ ದೂರವಾಗುತ್ತೆ. ಧೈರ್ಯ ಮತ್ತು ಇಚ್ಛಾಶಕ್ತಿಗೆ ಸಂಬಂಧಿಸಿದಂತೆ ನಿಮ್ಮ ಅಧಿಪತಿ ಶನಿ ನಿಮಗೆ ಶಕ್ತಿ ಮತ್ತು ಆತ್ಮವಿಶ್ವಾಸ, ಒಳ್ಳೆಯ ಮನಸ್ಸನ್ನು ನೀಡ್ತಾರೆ. ಈ ಸಂದರ್ಭದಲ್ಲಿ ನಿಮ್ಮ ಆತ್ಮ ಅಂದರೆ ನಿಮ್ಮ ಮನಸ್ಸು ಯಾವ ರೀತಿ ಹೇಳುತ್ತೆ ಅದನ್ನು ನೀವು ಕೇಳಿ ಮುಂದುವರಿಯಿರಿ, ಧೈರ್ಯವನ್ನು ಪಡೆದುಕೊಳ್ಳಿ. ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ನಿಮಗೆ ಶನಿಯ ಆಶೀರ್ವಾದ ದೊರೆಯೋದ್ರಿಂದ ಎಲ್ಲರೂ ಕೂಡ ನಿಮ್ಮನ್ನು ಮೆಚ್ಚಿಕೊಳ್ತಾರೆ. ನಿಮ್ಮ ಜೀವನದ ಅರ್ಧದಷ್ಟು ತೊಂದರೆಗಳು ಪರಿಹಾರವಾಗ್ತಾ ಹೋಗುತ್ತೆ. ಇದಕ್ಕಾಗಿ ನೀವು ಯಾವುದೇ ದೊಡ್ಡ ಪೂಜೆಗಳನ್ನು ಮಾಡುವ ಅಗತ್ಯವಿಲ್ಲ. ಪ್ರತಿ ಶನಿವಾರ ಶಿವ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿ, ಶಿವನಿಗೆ ಗಂಗಾಜಲವನ್ನು ಅರ್ಪಿಸಿ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ನಮಃ ಶಿವಾಯ ಎಂದು 10 ಬಾರಿ ಪಠಿಸಿದರೆ ಸಾಕು, ಪರ್ವತದ ಹೊರೆ ಕಡಿಮೆಯಾಗುತ್ತದೆ. ಅದೇ ರೀತಿ ಆಂಜನೇಯ ಸ್ವಾಮಿ ಶನಿದೇವರ ಆತ್ಮೀಯ ಸ್ನೇಹಿತ. ದಿನಕ್ಕೆ ಒಮ್ಮೆ ಅಥವಾ ಕನಿಷ್ಠ ಶನಿವಾರದಂದು ಹನುಮಾನ್ ಚಾಲೀಸನ್ನು ಪಠಿಸಲು ಪ್ರಯತ್ನಿಸಿ. ಇದರಿಂದ ಒಳ್ಳೆಯದಾಗುತ್ತಾ ಹೋಗುತ್ತೆ, ಕಷ್ಟಗಳು ದೂರವಾಗುತ್ತೆ. ಕನಿಷ್ಠ ಪಕ್ಷ ಕೇಳಲು ಅಭ್ಯಾಸವನ್ನಾದರೂ ಮಾಡಿಕೊಳ್ಳಿ. ಎರಡನೆಯದಾಗಿ ದೇವರನ್ನು ಪೂಜಿಸುವುದರ ಜೊತೆಗೆ ತಾವು ಮಾಡುವಂತಹ ಸಣ್ಣ ಪುಟ್ಟ ಸೇವೆಗಳು ಅದ್ಭುತವಾದ ಫಲಿತಾಂಶವನ್ನು ನೀಡುತ್ತದೆ. ಶನಿವಾರದಂದು ನಿಮ್ಮ ಮನೆ ಬಳಿ ಬರುವಂತಹ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡಿ. ಇದರಿಂದಾಗಿ ನಿಮಗೆ ಶನಿದೇವರ ಆಶೀರ್ವಾದ ಸಿಗುತ್ತದೆ. ಅಲ್ಲದೆ ಕಪ್ಪು ನಾಯಿಗಳಿಗೆ ಒಂದು ತುಂಡು ಬ್ರೆಡ್ಡನ್ನು ನೀಡಿ, ರೊಟ್ಟಿಯನ್ನು ನೀಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ಇದರಿಂದ ನಿಮಗೆ ವೃದ್ಧರಿಗೆ, ಬಡವರಿಗೆ ಸಹಾಯವನ್ನು ಮಾಡಿ, ನಿರ್ಗತಿಕರಿಗೆ ನಿಮ್ಮಿಂದ ಸಾಧ್ಯವಾದಷ್ಟು ಸಹಾಯವನ್ನು ಮಾಡಿ. ಯಾವುದೇ ರೀತಿಯ ಆರೋಗ್ಯದ ತೊಂದರೆಗಳಾಗಲಿ, ಅಪಘಾತಗಳಾಗಲಿ ನಿಮ್ಮ ಜೀವನದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ.
ಎಲ್ಲ ರೀತಿಯ ಹತಾಶೆ, ನಿರಾಶೆಯಿಂದ ಹೊರಬರ್ತೀರಾ, ನೆಮ್ಮದಿಯನ್ನು ಪಡ್ಕೊಳ್ತೀರಾ. ಮನೆಯಲ್ಲಿ ಸುಖ, ಶಾಂತಿ, ಅಷ್ಟ ಐಶ್ವರ್ಯ ತುಂಬಿರುತ್ತೆ. ಶುಕ್ರ ನಿಮಗೆ ಅತ್ಯಂತ ಶುಭ ಗ್ರಹವಾಗಿರೋದ್ರಿಂದ ಶುಕ್ರನ ಸಂಪೂರ್ಣವಾದ ಅನುಗ್ರಹ ಸಿಗ್ತಾ ಹೋಗುತ್ತೆ. ಲಕ್ಷ್ಮೀ ದೇವಿಯ ಫೋಟೋದ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ, ಸ್ವಚ್ಛವಾದ ಬಟ್ಟೆಯನ್ನು ಧರಿಸಿ, ಸ್ವಚ್ಛ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ಇದರಿಂದ ನಿಮಗೆ ಎಲ್ಲವೂ ಶುಭವಾಗ್ತಾ ಹೋಗುತ್ತೆ. ಈ ಒಂದು ವಿಶೇಷವಾದ ಮಕರ ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.